Hi guys, welcome back to manjulasanjay YouTube channel. ಇವತ್ತು ಬಂದು ಷಷ್ಠಿ, ಸುಬ್ರಮಣ್ಯ ಷಷ್ಠಿ ತುಂಬಾ ವಿಶೇಷವಾದದ್ದು. ಕಾರ್ತಿಕ ಮಾಸ ಮುಗಿದ ಮೇಲೆ ಧನುರ್ಮಾಸ ಬರುತ್ತೆ. ಬಟ್ ಈ ಸಲ ಸ್ವಲ್ಪ ಅಧಿಕ ಮಾಸ ಇರೋದ್ರಿಂದ ಗ್ಯಾಪ್ ಇದೆ. ಯೂಶ್ವಲಿ ಷಷ್ಠಿ ಬರೋದು ಡಿಸೆಂಬರಲ್ಲಿ, ಬಟ್ ಈ ಸಲ ತುಂಬ ಬೇಗ ಬಂದಿದೆ. ಸೊ ಅದಕ್ಕೆ ಪೂಜೆಗೆ ಎಲ್ಲ ಏನೇನೆಲ್ಲ ಬೇಕು ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ನಾನು ಬೆಳಗ್ಗೆ ಬೇಗ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕೋಣ ಅಂತೇಳಿ ದೀಪದ ರಂಗೋಲಿ ಬಿಟ್ಟೆ. ಇನ್ನು ಚಿನ್ನ ಬೆಳ್ಳಿ ನಾಗರ ಅಂತೇನಿದೆ, ಸೊ ಅದನ್ನು ತಂದಿಟ್ಟಿದ್ದೆ. ಅದ್ರ ಜೊತೆಗೆ ಸೌತೆಕಾಯಿ, ಕಿತ್ತಳೆ ಹಣ್ಣು, ಸೊ ಪೂಜೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಮುಖ್ಯವಾಗಿ ಬೇಕಾಗಿರೋದು ಹಾಲು ಮತ್ತು ಬೆಣ್ಣೆ, ಇದು ತುಂಬಾ ಮುಖ್ಯವಾದದ್ದು. ಸೊ ಬೇರೆ ಏನೂ ಪೂಜೆ ಮಾಡಲಿಲ್ಲ ಅಂದರೂ ಇವತ್ತು ಮಿಸ್ ಮಾಡ್ದೇ ಹಾಲು ಮತ್ತು ಬೆಣ್ಣೆ ಎರಡು ಮಿಕ್ಸ್ ಮಾಡಿ ನಾಗರ ಕಲ್ಲಿರ್ಬೋದು, ಇಲ್ಲಾಂದರೆ ಹುತ್ತ ಏನಿರುತ್ತೆ ಮಣ್ಣಿನಿಂದ ಹುತ್ತ ಕಟ್ಟಿರೋದು, ಸೊ ಅದಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಸೊ ಮನೇಲಿ ಎಲ್ಲರೂ ಬೇಗ ಸ್ನಾನ ಮಾಡಿ ಪೂಜೆ ಮುಗಿಸಿ ಹೋಗಿ ಎಲ್ಲರೂ ಪೂಜೆ ಮುಗಿಸ್ಕೊಂಡು ಹಾಲು ಮತ್ತು ಬೆಣ್ಣೆ ಹಾಕ್ಬಿಟ್ಟು ಬಂದರು. ಇನ್ನು ನಾನು ಎಲ್ಲರೂ ಹೋದ್ಮೇಲೆ ಇನ್ನು ನನ್ನ ಕೆಲಸಗಳೆಲ್ಲ ಮುಗಿಸಿ ನಾನು ಚಿನ್ನ ಬೆಳ್ಳಿ ನಾಗರ ತಂದಿಟ್ಟಿದ್ದೆ. ಸೊ ಅದ್ರ ಜೊತೆಗೆ ಹಾಲು ಮತ್ತು ಬೆಣ್ಣೆ ಏನಿತ್ತು ಎರಡೂ ಮಿಕ್ಸ್ ಮಾಡಿ ತೊಗೊಂಡೋಗ್ತಾಯಿದ್ದೀನಿ. ಇನ್ನು ಪೂಜೆ ಸಾಮಾನೆಲ್ಲ ನಮ್ಮ ಮನೇಲಿ ನಮ್ಮ ಅತ್ತೆನೇ ತೊಗೊಂಡೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದರು. ಇನ್ನು ನಮಗೆ ನಮ್ಮ ಮನೆ ಮುಂದೆಯೇ ಇದೆ ದೇವಸ್ಥಾನ. ಸೊ ಇದು ಗಣೇಶ ಸುಬ್ರಹ್ಮಣ್ಯ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ನವಗ್ರಹ, ಸೊ ಎಲ್ಲ ದೇವರು ಇಲ್ಲೇ ಇದೆ. ಇವತ್ತು ಹುತ್ತನೂ ಇಲ್ಲೇ ಇದೆ, ಪ್ಲಸ್ ಸುಬ್ರಹ್ಮಣ್ಯ ದೇವರು ಕೂಡ ಇಲ್ಲೇ ಇದ್ದಾರೆ. ಮಣ್ಣಿನಿಂದ ಕಟ್ಟಿರೋ ಹುತ್ತಕ್ಕೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಬಟ್ ಈ ಸರೌಂಡಿಂಗಲ್ಲಿ ಎಲ್ಲೂ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಇಲ್ಲಿಗೇ ಬಂದು ಪೂಜೆ ಮಾಡುವಂಥದ್ದು. ಸೊ ಇದು ಆರ್ಟಿಫಿಷಿಯಲ್ ಹುತ್ತ ತುಂಬಾ ವರ್ಷಗಳಿಂದ ಇದೆ. ಅದ್ರ ಜೊತೆಗೆ ನಾಗರ್ಕಲ್ ಕೂಡ ಇದೆ. ಎದುರುಗಡೆ ಗಣೇಶ ಮತ್ತು ಸುಬ್ರಹ್ಮಣ್ಯ ದೇವರು ಎರಡೂ ಇದೆ. ತುಂಬ ಜನ ಬಂದು ಆಲ್ರೆಡಿ ಪೂಜೆ ಮುಗಿಸ್ಕೊಂಡು ಹೋಗಿದ್ದಾರೆ. ಮೊದಲು ನಮ್ಮ ಮನೆ ಎದುರುಗಡೆನೇ ಅರಳಿಕಟ್ಟೆ ಇತ್ತು. ಅರಳಿಕಟ್ಟೆಯಲ್ಲಿ ನಾಗರ ದೇವರು ತುಂಬಾ ಇತ್ತು. ಬಟ್ ಈಗೆಲ್ಲ ಪೂರ್ತಿ ತೆಗೆಸಿದ್ದಾರೆ. ತೆಗೆದು ಈಗ ಹೊಸದನ್ನು ಕಟ್ತಾ ಇದ್ದಾರೆ. ನೋಡೋಣ ಯಾವಾಗ ಮುಗಿಯುತ್ತೆ ಗೊತ್ತಿಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರೂ ಇಲ್ಲೇ ಬಂದು ಪೂಜೆನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಜನ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡ್ತಾಯಿದ್ದಾರೆ. ಅಂದರೆ ಕೆಲವರು ನೋಡಿ, ಸೊ ಗೆಜ್ಜೆ ವಸ್ತ್ರ ತಂದು ಹಾಕಿದ್ದಾರೆ, ಎಲ್ಲ ಥರ ಹಣ್ಣುಗಳನ್ನ ತಂದು ಪೂಜೆ ಮಾಡಿದ್ದಾರೆ. ಕೆಲವರು ರಸಾಯನ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ದಾರೆ, ಕೆಲವರು ಕಿಚಡಿ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ದಾರೆ. ಸೊ ಆ ಥರ ಅವರವರ ಪದ್ಧತಿ ಏನಿರುತ್ತೆ, ಸೊ ಆ ಥರ ಮಾಡ್ತಾರೆ. ಸೊ ನಮ್ಮನೇಲಿ ಸಾಮಾನ್ಯವಾಗಿ ನಾನು ಮದುವೆಗಿಂತ ಮುಂಚೆ ನಾವಿದ್ದಿದ್ದು ನಾಗನಹಳ್ಳಿಲಿ. ಸೊ ಅಜ್ಜಿ ಊರದು ಸಿದ್ಲಿಂಗಪುರ ದೇವಸ್ಥಾನ, ಷಷ್ಠಿ ದೇವರು ತುಂಬಾ ಫೇಮಸ್ಸು. ಅಲ್ಲಿ ನಾವು ಮಧ್ಯರಾತ್ರಿ 2 ಗಂಟೆಗೆ ನಾವು ಅಲ್ಲಿ ಹೋಗ್ತಾಯಿದ್ವಿ. ಸೊ 2 ಗಂಟೆ ರಾತ್ರಿಲಿ ಹೋಗಿ ಕ್ಯೂವಲ್ಲಿ ನಿಂತು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಅದಾದಮೇಲೆ ನಾವು ಊಟ ತಿಂಡಿ ಎಲ್ಲ ಮಾಡ್ತಾಯಿದ್ವಿ. ಸೊ ಅದು ಅಂತೂ ತುಂಬಾ ಚೆನ್ನಾಗಿರೋದು. ಬಟ್ ಮಧ್ಯರಾತ್ರಿ ಅದರಿಂದ ತುಂಬ ಚಳಿ ಇರೋದು. ಬಟ್ ಮದುವೆ ಆದಮೇಲೆ ಸೊ ಅಷ್ಟು ಹೋಗೋಕ್ಕೆ ಆಗಿಲ್ಲ. ಮದುವೆಗಿಂತ ಮುಂಚೆ ಪ್ರತಿ ವರ್ಷ ಅಲ್ಲೇ ಆಚರಿಸ್ತಾ ಇದ್ದಿದ್ದು. ಮದುವೆ ಆದಮೇಲೂ ಕೂಡ ನನ್ನ ಮಗಳು ಹುಟ್ಟಿದ ಮೇಲೆ ಒಂದು 4ರಿಂದ 5 ಸಲ ಹೋಗಿದ್ದೀನಿ. ಅದಾದಮೇಲೆ ಪ್ರತಿ ವರ್ಷ ಹೋಗೋದು ಕಷ್ಟನೇ. ಲಾಸ್ಟ್ 3 ಇಯರ್ಸಿಂದ ಹೋಗೇ ಇಲ್ಲ, ಯಾಕೆಂದರೆ ದೇವಸ್ಥಾನ ಎಲ್ಲ ಹೊಸ್ದಾಗಿ ಕಟ್ತಾಯಿದ್ರು ಕೂಡ ಹೌದು. ಸೊ ಇವಾಗೆಲ್ಲ ಮುಗ್ದಿದೆ. ಸೊ ನೋಡೋಣ, ಮಧ್ಯದಲ್ಲಿ ಯಾವಾಗಲಾದ್ರು ಫ್ರೀ ಆದರೆ ಅಲ್ಲೊಂದು ಸಲ ಹೊರಟು ಬರಬೇಕು. ಇನ್ನು ಹುತ್ತದ ಪೂಜೆ ಆಯಿತು. ಇನ್ನು ಸುಬ್ರಹ್ಮಣ್ಯ ದೇವರದ್ದು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ವಿಶೇಷವಾಗಿ ಪೂಜೆ ಮಾಡೋರು ಇಲ್ಲೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಸುಬ್ರಹ್ಮಣ್ಯ ಜೊತೆಗೆ ಪಕ್ಕದಲ್ಲೇ ಗಣೇಶ ಇದೆ. ಗಣೇಶ ದೇವರಿಗೂ ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎರಡಕ್ಕೂ ಸೇರಿ ನೀಟಾಗಿ ಪೂಜೆ ಮಾಡಿಕೊಟ್ರು. ಖುಷಿ ಆಯಿತು, ಒಳ್ಳೆ ಪೂಜೆ ಆಯಿತು, ಜನನೂ ಅಷ್ಟು ಇರಲಿಲ್ಲ. ಇನ್ನು ಆಂಜನೇಯ ಸ್ವಾಮಿದು ಹಬ್ಬ ಬರ್ತಾಯಿದೆ, ಅಂದರೆ ಹನುಮ ಜಯಂತಿ. ಸೊ ಅದ್ರ ಬಗ್ಗೆ ಎಲ್ಲ ಪೂರ್ತಿ ಏನಿದೆ ಆಲ್ರೆಡಿ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಇಲ್ಲಂತೂ ತುಂಬಾ ಗ್ರ್ಯಾಂಡಾಗಿ ಹನುಮ ಜಯಂತಿ ಮಾಡ್ತಾರೆ. ಪ್ರತಿ ವರ್ಷ ಎಷ್ಟೋ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಸಂಗೀತ ಕಾರ್ಯಕ್ರಮಗಳಂತೂ ತಪ್ಪದೇ ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಸೊ ನಮಗೆ ಎದುರುಗಡೆನೇ ಇರೋದ್ರಿಂದ ಯಾವತ್ತೂ ಈ ಪೂಜೆಗಳನ್ನ ನಾವು ಮಿಸ್ಸೇ ಮಾಡಲ್ಲ. ಸೊ ಆಲ್ರೆಡಿ 10 ಗಂಟೆ ಆಗಿದೆ, ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಮಾರ್ನಿಂಗು ನಮ್ಮನೇಲಿ ಎಲ್ಲರೂ ಬಂದಾಗ ಹಾಫ್ ಆನ್ ಅವರ್ ಆದರೂ ಯಾರೂ ಬಂದಿರಲಿಲ್ಲ, ಅಷ್ಟು ರಶ್ ಇತ್ತಂತೆ. ಸೊ ಇವಾಗ ಕೆಲ್ಸಕ್ಕೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಎಲ್ಲರೂ ಆಲ್ಮೋಸ್ಟ್ ಬಂದು ಪೂಜೆ ಮುಗಿಸ್ಕೊಂಡು ಹೋಗಿರೋದ್ರಿಂದ ದೇವಸ್ಥಾನ ಎಲ್ಲ ಸ್ವಲ್ಪ ಖಾಲಿ ಇದೆ. ಇನ್ನು ಎಲ್ಲರಿಗೂ ತುಂಬ ಖುಷಿ, ಅದರಲ್ಲೂ ಮಕ್ಕಳಲ್ಲಂತೂ ತುಂಬಾ ಖುಷಿಯಾಗಿರ್ತಾರೆ. ಯಾಕೆಂದರೆ ಇನ್ನು ನಾಳೆಯಿಂದ ಎಲ್ಲರೂ ನಾನ್ ವೆಜ್ ತಿನ್ಬೋದು ಅಂಥೇಳಿ. ಇನ್ನು ಕಾರ್ತಿಕ ಮಾಸ ಸ್ಟಾರ್ಟ್ ಆದಾಗ ಏನಿದೆ, ಸೊ ಈ ಒಂದು ಫುಲ್ ಓಲ್ ಆಫ್ ಮಂತು ಯಾರೂ ಮನೇಲಿ ನಾನ್ ವೆಜ್ ಮಾಡಿರೋದಿಲ್ಲ, ಎಲ್ಲ ವೆಜ್ ಮಾಡಿರ್ತಾರೆ. ಈ ದಿನಕ್ಕೆ ಎಲ್ಲರೂ ಕಾಯ್ತಾ ಇರ್ತಾರೆ, ಸೊ ಇನ್ಮೇಲೆ ಮನೇಲಿ ನಾನ್ ವೆಜ್ ಮಾಡ್ಬೋದು ಅಂಥೇಳಿ. ಸೊ ಅದು ಅಲ್ಲದೆ ಸಿದ್ಲಿಂಗಪುರ ದೇವಸ್ಥಾನದಲ್ಲಿ ನಾನು ನೋಡಿರೋ ಹಾಗೆ ಕೆಲವರು ಇವತ್ತೇ ನಾನ್ ವೆಜ್ ಅಂದರೆ ಯಾರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ, ಸೊ ಕೋಳಿ ಕುರಿ ಬಲಿ ಕೊಡ್ತೀನಿ ಅಂತೇಳಿ ಅವರೆಲ್ಲ ಹರಕೆ ತೀರಿಸಿ ಅಲ್ಲೇ ಅಡುಗೆ ಮಾಡಿಕೊಂಡು ಅವರ ಜನಕ್ಕೆಲ್ಲ ಊಟ ಹಾಕ್ತಾರೆ. ಸೊ ಅದು ಕೂಡ ನಡೆಯುತ್ತೆ. ಸೊ ಅದನ್ನು ಕೂಡ ನೋಡಿದ್ದೀನಿ. ಇನ್ನು ಕೆಲವರು ಇನ್ನು ಇವತ್ತು ಷಷ್ಠಿ ಮುಗೀತು, ಇನ್ನು ನಾಳೆ ಗುರುವಾರ. ಸೊ ತುಂಬ ಜನ ಗುರುವಾರ ಕೂಡ ತಿನ್ನಲ್ಲ, ಇನ್ನು ಶುಕ್ರವಾರದಿಂದ ತಿನ್ನೋರು ಸ್ಟಾರ್ಟ್ ಮಾಡ್ತಾರೆ. ಒಟ್ಟಾರೆ ತುಂಬ ಜನ ಕಾಯ್ಕೊಂಡಿದ್ರು ಈ ಒಂದು ಹಬ್ಬಕ್ಕೆ. ಸೊ ಎಲ್ರಿಗೂ ತುಂಬ ಖುಷಿಯಾಗಿರ್ತಾರೆ. ಇನ್ನು ನಾನು ಪೂಜೆ ಮುಗಿಸ್ಕೊಂಡು ಬಂದು ಮನೇಲೆಲ್ಲ ಕೆಲಸ ಮುಗ್ದಿತ್ತು. ತಿಂಡಿ ಬಂದು ದೋಸೆ ತಿಂದ್ಕೊಂಡು ಇನ್ನು ಅಲ್ಲಿಂದ ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟಿದ್ದೆ. ಸೊ ನಮ್ಮ ಮನೆಯವ್ರು ಹೇಳಿದ್ರು, ಇಲ್ಲಿ ಕಾಲೇಜ್ ಹಿಂದೆ ಅಂದರೆ ಶ್ರೀ ಸತ್ಯ ಸಾಯಿಬಾಬಾ ಕಾಲೇಜ್ ಏನಿದೆ, ಸೊ ಅದ್ರ ಹಿಂಭಾಗ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ತುಂಬ ಹಳೇದು, ತುಂಬಾ ಚೆನ್ನಾಗಿದೆ, ಹೋಗು ಅಂತೇಳಿ. ಸೊ ಇದು ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಇಲ್ಲಿ ದೇವಸ್ಥಾನ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಸಾಕಷ್ಟು ಬಾರಿ ಈ ಒಂದು ರೋಡಲ್ಲಿ ತುಂಬ ಸಲ ಓಡಾಡಿದ್ದೀನಿ, ಬಟ್ ಈ ದೇವಸ್ಥಾನ ನಾನು ನೋಡೇ ಇರಲಿಲ್ಲ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಸುಬ್ರಹ್ಮಣ್ಯ ದೇವರು.
ಪ್ರತಿ ಮಂಗಳವಾರ ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರಂತೆ. ಸೊ ಸುಬ್ರಹ್ಮಣ್ಯ ವಾರ ಬಂದು ಮಂಗಳವಾರ ಅಲ್ವಾ, ಸೊ ಹಾಗಾಗಿ ಪ್ರತಿ ಮಂಗಳವಾರ ಇಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತಾರಂತೆ. ದೇವಸ್ಥಾನ ಕೂಡ ಚೆನ್ನಾಗಿದೆ, ಗೊತ್ತೇ ಆಗಲ್ಲ ಇದು ದೇವಸ್ಥಾನ ಅಂತ. ಏಕೆಂದರೆ ಹಿಂದೆ ಮುಂದೆ ಎರಡು ಕಡೆಯೂ ಮನೆಗಳಿರೋದ್ರಿಂದ ಅಷ್ಟು ಯಾರಿಗೂ ಗೊತ್ತಿರಲ್ಲ. ಬಟ್ ಕೆಲವ್ರಿಗೆ ಅದೇ ತುಂಬ ವರ್ಷಗಳಿಂದ ನೋಡಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕಲರ್ಫುಲ್ಲಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಇವತ್ತು ಷಷ್ಠಿ, ಸುಬ್ರಹ್ಮಣ್ಯ ಷಷ್ಠಿ. ಸೊ ಈ ದೇವಸ್ಥಾನಕ್ಕೆ ಬರಬೇಕು ಅಂತಿತ್ತು, ಇವತ್ತು ಬಂದೆ. ನನಗಂತೂ ತುಂಬ ಖುಷಿ ಆಯಿತು. ಇನ್ನು ಒಳ್ಳೆ ಪೂಜೆ ಆಯಿತು ಅಲ್ಲೂ ಕೂಡ. ಸೊ ದೇವಸ್ಥಾನ ಎಲ್ಲ ನೋಡೇ ಇರಲಿಲ್ಲ, ಒಂದು ರೌಂಡ್ ದೇವಸ್ಥಾನಲ್ಲೆಲ್ಲ ನೋಡಿಕೊಂಡು ಹೊರಗಡೆ ಬರೋಣ ಅಂತ ಹೇಳಿ ಬಂದೆ. ಇನ್ನು ಪ್ರಸಾದ ಕೂಡ ಎಲ್ಲರಿಗೂ ರೆಡಿ ಮಾಡಿದರು. ಪ್ರಸಾದ ಬಂದು ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಎರಡೂ ಚೆನ್ನಾಗಿತ್ತು. ಸೊ ಎಲ್ರಿಗೂ ಆಫೀಸಲ್ಲಿರೋರು ಕೂಡ ತಿನ್ನಲಿ ಅಂತೇಳಿ ಆ ಪ್ರಸಾದನ ಒಂದಿಗೆ ಕವರ್ಗೆ ಹಾಕ್ಕೊಂಡು ಬಂದೆ. ಸೊ ಬಂದು ಆಫೀಸಲ್ಲಿ ಎಲ್ರಿಗೂ ಕೊಟ್ಟೆ, ತುಂಬಾ ಖುಷಿಪಟ್ಟರು. ಇನ್ನು ನನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಸೊ ಮನೆಗೆ ಬಂದೆ. ಇನ್ನು ನಂದು ಸಂಜೆ ಇವತ್ತು ಲ್ಯಾಪ್ಟಾಪ್ ತೊಗೋಬೇಕಿತ್ತು. ಸೊ ಸಂಜೆ ಬನ್ನಿ ಅಂತ ಹೇಳಿದರು, 6 o'clock ಆದಮೇಲೆ ಬನ್ನಿ, ಎಲ್ಲ ರೆಡಿ ಮಾಡಿರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಬಂದೆ. ಇದು ಬಂದು ಉಸ್ಮಾನ್ ಗೋಬಿ ರೋಡು, ಅದ್ರ ಪಕ್ಕನೇ ಇರುವಂಥದ್ದು ಇದು. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಲ್ಯಾಪ್ಟಾಪ್ ಅಂತೆಲ್ಲ ಹೇಳಿದರು. ಸರಿ, ಹಾಗಾಗಿ ತೊಗೊಳ್ಳೋಣ ಅಂತೇಳಿ ಬಂದೆ. ಅವ್ರು ಇನ್ನೂ ಏನೋ ಮಾಡ್ತಾಯಿದ್ದೀವಿ, ಒಂದು 10 ನಿಮಿಷ ಅಂತ ಹೇಳಿದ್ರು. ಸರಿ ಅಂತೇಳಿ ಇಲ್ಲೇ ಪಕ್ಕದಲ್ಲೇ ಉಸ್ಮಾನ್ ಗೋಬಿ ಅಲ್ವಾ, ಸೊ ಗೋಬಿ ತಿನ್ನೋಣ ಅಂತ ಬಂದೆ. ತುಂಬಾ ರಶ್ ಇತ್ತು. ಇನ್ನು ಅಲ್ಲಿ ಕಾಯ್ತಾ ನಿಂತ್ಕೊಂಡ್ರೆ ಆಗಲ್ಲ ಅಂತೇಳಿ ಇನ್ನೇನೋ ಲ್ಯಾಪ್ಟಾಪು ಏನಿತ್ತು ಶಾಪು ಅಲ್ಲಿಗೆ ಬಂದೆ. ತುಂಬಾ ವೆರೈಟಿ ಲ್ಯಾಪ್ಟಾಪ್ಗಳಿದೆ. ಇನ್ನು ನನಗಿಷ್ಟ ಆಗಿದ್ದು ಡೆಲ್ಲು, ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ಲ ಥರದ್ದು ನನಗೆ ಏನೇನು ಇನ್ಸ್ಟಾಲೇಷನ್ ಬೇಕಿತ್ತು ಎಲ್ಲ ಫಸ್ಟೇ ಹೇಳಿದ್ದೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ರೆಡಿ ಮಾಡಿಟ್ಟಿದ್ರು. ಅದ್ರ ಜೊತೆಗೆ ವೈರ್ಲೆಸ್ ಮೌಸು, ಇನ್ನು ಚಾರ್ಜರು, ಮೌಸ್ ಪ್ಯಾಡ್ ಎಲ್ಲ ಕೊಟ್ಟರು. ತುಂಬಾ ಖುಷಿ ಆಯಿತು. ಸೊ ಇನ್ನೇನಿದೆ, ನನ್ನ ಆಫೀಸ್ ವರ್ಕೆಲ್ಲ ಆರಾಮಾಗಿ ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಇನ್ನು ಅಲ್ಲಿ ಉಸ್ಮಾನ್ ಗೋಬಿಲಿ ತುಂಬ ರಶ್ ಇತ್ತು ಅಂತೇಳಿ ಮಹಾಲಕ್ಷ್ಮಿ ಡ್ರೈ ಗೋಬಿಗೆ ಬಂದೆ. ಇದು ಕೂಡ ಇಲ್ಲೇ ಮಹಾರಾಜ ಕಾಲೇಜ್ ಏನಿದೆ ಅದ್ರ ಹಿಂಭಾಗ ಇರುವಂಥದ್ದು. ಇಲ್ಲಿ ಎಲ್ಲ ರೀತಿಯ ಡ್ರೈ ಗೋಬಿಸ್ಗಳು ಸಿಗುತ್ತೆ. ನನಗಂತೂ ಇಲ್ಲಿ ಮಾಡೋ ಮಶ್ರೂಮ್ ಗೋಬಿ, ಡ್ರೈ ಗೋಬಿ ತುಂಬಾ ಇಷ್ಟ ಆಗುತ್ತೆ. ಮಶ್ರೂಮು, ಕೋಸದಿರ್ಬೋದು, ಪನ್ನೀರ್ ಇರ್ಬೋದು, ಬೇಬಿಕಾರ್ನ್ ಇರ್ಬೋದು, ಸ್ಪೆಷಲ್ಲಾಗಿ ಬೆಂಡೆಕಾಯಿಂದ ಕೂಡ ಮಾಡ್ತಾರೆ. ಜೊತೆಗೆ ಮಕ್ಕಳಿಗೆ ಇಷ್ಟ ಆಗೋ ಪೊಟೊಟೊ ಟ್ವಿಸ್ಟರ್ ಕೂಡ ಸಿಗುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಇಲ್ಲಿ ರೆಡಿ ಮಾಡಿ ಇಟ್ಟಿರೋದಿಲ್ಲ, ನೀವು ಏನು ಬೇಕು ಅಂತ ಕೇಳ್ತೀರಾ ಅಲ್ಲೇ ಫ್ರೆಶ್ಶಾಗಿ ರೆಡಿ ಮಾಡಿಕೊಡ್ತಾರೆ. ಜೊತೆಗೆ ಪಾಲಕ್ ಗೋಬಿ ಕೂಡ ಸಿಗುತ್ತೆ, ಅದು ಸೂಪರಾಗಿರುತ್ತೆ. ಫ್ರೆಶ್ಶಾಗಿ ನಾವು ಕೇಳಿದಾಗ ಮಾಡಿಕೊಡೋದ್ರಿಂದ ಒಂದು 5ರಿಂದ 10 ನಿಮಿಷ ಅಂತೂ ಕಾಯಲೇಬೇಕಾಗತ್ತೆ. ಬಟ್ ಎಲ್ಲ ಡ್ರೈ ಗೋಬಿಗಳು ತುಂಬಾ ಚೆನ್ನಾಗಿರುತ್ತೆ. ನನಗೆ ಮಶ್ರೂಮ್ ಗೋಬಿ ಅಂತೂ ತುಂಬಾ ಇಷ್ಟ. ಸೊ ನಾನು ಇಲ್ಲಿ ಬಂದಾಗೆಲ್ಲ ಮಿಸ್ ಮಾಡದೆ ತೊಗೊಳ್ಳೋದು ಮಶ್ರೂಮ್ ಗೋಬಿನೇ.
ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ನಾನೇನು ಅಪ್ಡೇಟ್ಸ್ ಎಲ್ಲ ಮಾಡಬೇಕಿತ್ತು, ಸೊ ಒಂದು ಸಲ ಎಲ್ಲ ಚೆಕ್ ಮಾಡೋಣ ಅಂತೇಳಿ ಕುತ್ಕೊಂಡು ಎಲ್ಲ ಚೆಕ್ ಮಾಡ್ತಿದ್ದೆ. ಇನ್ನು ನನ್ನ ಮಗಳಂತೂ ಫುಲ್ಲು ನಿದ್ದೆ ಮಾಡ್ತಿದ್ಲು, ಅವಳು ನೋಡೇ ಇಲ್ಲ ಇನ್ನು ಲ್ಯಾಪ್ಟಾಪು. ನೋಡೋಣ ಎದ್ಮೇಲೆ ತೋರಿಸೋಣ ಅಂತೇಳಿ ನಾನು ಸುಮ್ಮನಾದೆ. ಇನ್ನೇನು ನಾನೆಲ್ಲ ಕೆಲಸ ಮುಗಿಸಿ ಇನ್ನು ಇವತ್ತು ವಿಶೇಷ ಅವರೆಕಾಳು ಸ್ಪೆಷಲ್ಲು, ಅವರೆಕಾಳು ಸಾರು, ಅನ್ನ. ಸೊ ಇವತ್ತಿಗೆ ಸುಬ್ರಹ್ಮಣ್ಯ ಷಷ್ಠಿ ಇವತ್ತಿನ ನನ್ನ ಒಂದು ಡೈಲಿ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಮತ್ತೆ ಸಿಗೋಣ.